ವೈದ್ಯ ವಿದ್ಯಾರ್ಥಿಗಳಲ್ಲೂ ಕ್ರೀಡಾ ಮನೋಭಾವ ಅತ್ಯವಶ್ಯಕ ಎಂದು ಮಿಮ್ಸ್ ನಿರ್ದೇಶಕ ಡಾಕ್ಟರ್ ಪಿ ನರಸಿಂಹಸ್ವಾಮಿ ಹೇಳಿದರು. ನಗರದಲ್ಲಿರುವ ಮಿಮ್ಸ್ ಕ್ರೀಡಾಂಗಣದಲ್ಲಿ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಆಯೋಜಿಸಿದ್ದ ವಿರಾಟ ಎರಡು ಸಾವಿರದ ಇಪ್ಪತ್ನಾಲ್ಕು ಮಿಮ್ಸ್ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವೈದ್ಯಕೀಯ ಕ್ಷೇತ್ರದಲ್ಲಿ ಆರೋಗ್ಯ ಹೆಚ್ಚಿಸುವ ವೈದ್ಯರು ಕೂಡ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬೇಕಿದೆ. ವೈದ್ಯ ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಸೋಲು ಗೆಲುವು ಸಹಜ, ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯ ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ರೀಡೆಗಳು ನಡೆದು ವಿಜೇತರಾದ ವೈದ್ಯ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಜಿ ಶಿವಕುಮಾರ್, ಕ್ರೀಡಾ ಸಮಿತಿ ಸದಸ್ಯ ಡಾಕ್ಟರ್ ಅಶ್ವನ್, ಡಾಕ್ಟರ್ ಜಾಹ್ನವಿ, ಕ್ರೀಡಾ ನಿರ್ದೇಶಕ ಡಾಕ್ಟರ್ ಎಸ್ ಎಂ ಸುರೇಶ್ ಹಾಗೂ ಕ್ರೀಡಾಪಟುಗಳು ಮತ್ತಿತರರಿದ್ದರು.
ಕಾಲೇಜಿನಲ್ಲಿ ಕಳೆದ ಹತ್ತು ದಿನದಿಂದ ಕ್ರೀಡೆಯ ಕ್ರೀಡಾಕ್ರಮ ನ- ಕ್ರೀಡಾಕೂಟ ನಡೀತಾ ಇರ್ತದೆ. ಹಾಗೂ ಇಂದು ಕೊನೆಯ ದಿನವಾಗಿ ಅಥ್ಲೆಟಿಕ್ ಮೀಟ್ ನಡೆದ್ರಿಂದ ನೀವೆಲ್ಲರೂ ಭಾಗವಹಿಸೋದು ನನಗೆ ಬಹಳ ಸಂತೋಷವಾಗಿದೆ. ಕ್ರೀಡೆ ಒಂದು ಹೇಗಂದ್ರೆ, ಇದು ಎಲ್ಲರೂ ಒಂದು ಅವಿಭಾಜ್ಯ ಅಂಗ ತಗೊಂಡಾಗ ನಿಮ್ಮ ಮಾನಸಿಕ ಆರೋಗ್ಯ ಹಾಗೂ ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಅದಕ್ಕೆ ಕ್ರೀಡೆಯಲ್ಲಿ ಎಲ್ಲರೂ ಒಂದೇ, ಯಾರೂ ಸಪರೇಟ್ ಇಲ್ಲ. ಭಾಗವಹಿಸೋದು ಇಂಪಾರ್ಟೆಂಟು. ಗೆಲ್ಲೋರು ಗೆಲ್ಲೋದು ಆಮೇಲೆ, ಭಾಗವಹಿಸೋದು ನಿಮ್ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಎರಡು ಮಾತುಗಳು ಮುಗಿಸ್ತೀನಿ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.